ಬಿ ಆರ್ ನಾಯ್ಕರವರೇ ಮತ್ತು ರಾಷ್ಟ್ರ ಪ್ರಶಸ್ತಿ ವಿಜೇತ ಆದಂತಹ ಗಣ್ಯ ವ್ಯಕ್ತಿಗಳು ನೀವು. ಅದೇ ರೀತಿಯಲ್ಲಿ ವೇದಿಕೆ ಮೇಲಿದ್ದಂತಹ ಗಣ್ಯ ವ್ಯಕ್ತಿಗಳು, ಶಿಕ್ಷಕ ಶಿಕ್ಷಕ ವೃಂದದವರು, ತಾಯಂದಿರು, ಅದಲ್ಲದೆ ಮುದ್ದು ಮಕ್ಕಳು. ಮೊಟ್ಟ ಮೊದಲನೇದಾಗಿ ನಿಮಗೆ ಸಂತೋಷ ಆಗುತ್ತೆ, ಈ ಮಗು ಮತ್ತು ಈ ಮಕ್ಕಳೆಲ್ಲ ಕೂಡಿ ಆ ಭರತನಾಟ್ಯ ಮಾಡಿ ನೋಡಿ ತುಂಬ ಸಂತೋಷವಾಯಿತು. ಯಾಕಂದರೆ ಈ ರೀತಿಯಲ್ಲಿ ಆ ಸ್ಟೆಪ್ಸ್ ಹಾಕೋದು ಅಷ್ಟು ಈಸಿ ಅಲ್ಲ ಅದು. ನಿರಂತರ ಪ್ರಯತ್ನದಿಂದಾಗಿ ಒಳ್ಳೆ ಒಳ್ಳೆಯದನ್ನೇ ಒಳ್ಳೆಯದರಲ್ಲಿ ಒಳ್ಳೆಯದನ್ನೇ ನಿಮ್ಮ ಶಿಕ್ಷಕ ಶಿಕ್ಷಕರಿಗೆ ನೀವು ಇವತ್ತು ಇತ್ತಿದ್ದೀರಿ. ಅದು ಅವರಿಗೆ ಮತ್ತು ನಮಗೆಲ್ಲರಿಗೆ ಒಂದು ಹೆಮ್ಮೆಯ ವಿಷಯ. ಸೊ ನಿಮಗೆಲ್ಲರಿಗೆ ನಾನು ಪ್ರಶಂಸೆಯನ್ನು ಹಾರೈಸ್ತೇನೆ. ಇವತ್ತಿನ ಉದ್ದೇಶ, ನಮ್ಮ ಗುರುಗಳು, ನೆಚ್ಚಿನ ಗುರುಗಳು ರಾಜ್ಯ ಪ್ರಶಸ್ತಿಯನ್ನ ಅವರು ಪಡೆದಿದ್ದಾರೆ. ಇದು ಏನಂತ ಹೇಳಿದ್ರೆ ಒಂದು ದೇವರ ಆಶೀರ್ವಾದ. ದೇವರು ತನ್ನ ಮನಸ್ಸಿನಲ್ಲಿ ವಿಚಾರ ಮಾಡಿದಲ್ಲಿ ಮಾತ್ರ ಅದು ನಮಗೆ ದೊರೆಯುತ್ತೆ. ದೇವರು ಯಾವಾಗ ಖುಷಿ ಪಡುವುದಿಲ್ಲವೋ ಅದು ನಾವು ಎಷ್ಟು ಪರದಾಡಿದರೂ ನಮಗದು ಸಿಗುವುದಿಲ್ಲ. ಹೀಗಿದ್ದಲ್ಲಿ ನಮ್ಮ ಶಿಕ್ಷಕರ ಮೇಲೆ ದಯಾಮಯ ಆದಂತಹ ತಂದೆಯು ಈ ಒಂದು ವರದಾನವನ್ನು ಅವರಿಗೆ ನೀಡಿದ್ದಾರೆ. ಅವರ ನಾಮಕ್ಕೆ ಸ್ತುತಿ ಸ್ತೋತ್ರವಾಗಲಿ. ಅದೇ ಅಲ್ಲದೆ ನಮ್ಮ ಗುರುಗಳಿಗೆ ಈ ಒಂದು ಶಾಲೆಯಲ್ಲಿ ಶಿಕ್ಷಣವನ್ನು ನಮ್ಮ ಮಕ್ಕಳಿಗೆ ಇತ್ತಿ ಅವರ ಜೀವನದಲ್ಲಿ ನಡೆದಂತೆ ನುಡಿದಂತೆ ನಡೆದು ಆ ನಿಮಗೆಲ್ಲರಿಗೆ ಅವರು ಪ್ರೇರಣೆ, ನಮಗೆಲ್ಲರಿಗೆ ಅವರು ಪ್ರೇರಣೆಯವರಾಗಿದ್ದಾರೆ. ಹೀಗಿದ್ದಲ್ಲಿ ಈ ಪ್ರಶಸ್ತಿ ದೇವರು ಅವರಿಗೆ ದಯಪಾಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಪ್ರತಿಯೊಬ್ಬ ನಾಗರಿಕನು, ವಿಶೇಷವಾಗಿ ಹೊನ್ನಾವರದಲ್ಲಿನ ಪ್ರತಿಯೊಬ್ಬ ನಾಗರಿಕರು ನಮ್ಮ ಗುರುಗಳಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕು. ಎಲ್ಲರ ಹೆಸರಿನಲ್ಲಿ ನಾವು ಇಲ್ಲಿ ನೆರೆದಿದ್ದೇವೆ. ಮತ್ತು ಸರ್, ನಿಮಗೆ ನಮ್ಮ ಎಲ್ಲರ ಹೆಸರಿನಲ್ಲಿ ನಿಮಗೆ ವಂದನೆಯನ್ನ ಮತ್ತು ಅಭಿನಂದನೆಯನ್ನು ನಾವು ಸಲ್ಲಿಸುವವರಾಗಿದ್ದೇವೆ. ಎರಡನೇದಾಗಿ ನಮ್ಮ ಗುರುಗಳಿಗೆ ಇದು ಒಲಿದು ಬಂದ ಭಾಗ್ಯ. ನಮ್ಮ ಟೀಚರ್ ಹೇಳಿದ್ರು ಮೊನ್ನೆ ಬಂದು, ಫಾದರ್ ನಮ್ಮ ಗುರುಗಳಿಗೆ ಏನು ರಾಜ್ಯ ಪ್ರಶಸ್ತಿ ಸಿಕ್ಕಿದೆ ಅಂತ. ತದನಂತರ ಅವರು ಬಂದು ಆಶೀರ್ವಾದವನ್ನು ಪಡೆದುಕೊಂಡು ಹೋದರು.
ಪ್ರಶಸ್ತಿ ಸಿಗಲಿ ಸಿಗದೇ ಇರಲಿ, ಆದರೆ ಪ್ರಶಸ್ತಿ ಸಿಕ್ಕಿದೆ ಅಂತೂ ಅವರು ಹಿಗ್ಗಲಿಲ್ಲ. ಮತ್ತು ಪ್ರಶಸ್ತಿ ಸಿಗದೇ ಇದ್ದ ಸಂದರ್ಭದಲ್ಲಿಯೂ ಅವರು ಕುಗ್ಗಲಿಲ್ಲ. ಯಾವ ರೀತಿಯಲ್ಲಿ ಅವರಿದ್ರು ಅದೇ ರೀತಿಯಲ್ಲಿ ಅವರು ಇದ್ದಿದ್ದಾರೆ. ಹೀಗಿದ್ದಲ್ಲಿ ತನ್ನ ಕೆಲಸವನ್ನ ಪ್ರಾಮಾಣಿಕತನದಿಂದ ಮಾಡಿ, ನಮ್ರತೆಯಿಂದ ಮಾಡಿ, ವಿಧೇಯತೆಯಿಂದ ಮಾಡಿ, ನಿಸ್ವಾರ್ಥತೆಯಿಂದ ಮಾಡಿ, ಹಾ ಇವತ್ತು ಎಲ್ಲರ ಕಣ್ಣಿಗೆ ಅವರು ಪಾತ್ರರಾಗಿದ್ದಾರೆ ಅವರ ಸೇವೆಯಿಂದ. ಹೀಗಾಗಿ ಆ ಪ್ರಶಸ್ತಿಯನ್ನೇ ಇವರನ್ನು ಹುಡುಕಿಕೊಂಡು ಬಂದಿದೆ. ಇವರು ಆ ಪ್ರಶಸ್ತಿಯನ್ನು ಹುಡುಕಿಕೊಂಡು ಬಂದು ನಾನು ಇಷ್ಟು ಮಾಡಿದ್ದೇನೆ, ನಾನು ಅಷ್ಟು ಮಾಡಿದ್ದೇನೆ, ಹಾ ಅದೆಲ್ಲ ಅವರು ಯಾರ ಮುಂದೆ ಹೇಳಲಿಕ್ಕೂ ಹೋಗಲಿಲ್ಲ. ಆದರೆ ನೀವೇ ಅದನ್ನು ನೋಡಿದ್ದೀರಾ. ಹೀಗಿದ್ದಲ್ಲಿ ಆ ಪ್ರಶಸ್ತಿಯನ್ನ ಇವರನ್ನು ಹುಡುಕಿ ಬಂದಿದೆ. ಹೀಗಿದ್ದಲ್ಲಿ ನಮಗೆ ಒಂದು ಒಂದು ಥರದ ಸ್ವಾಭಿಮಾನ, ಆ ನಮ್ಮ ಗುರುಗಳಿಗೆ ಈ ಒಂದು ಪ್ರಶಸ್ತಿ ಬಂದಿದೆ ಅಂತ. ಎರಡನೇದಾಗಿ ನಾವು ಆ ಏನ್ ಹೇಳ್ತೇವೆ, ಪ್ರಶಸ್ತಿ ಬಂದು ಹೋಗುತ್ತೆ, ಆ ಆದರೆ ನಮ್ಮ ಗುರುಗಳಿಗೆ, ನಮ್ಮ ಗುರುಗಳು ನಮಗೆಲ್ಲರಿಗೆ ಅವರ ಪ್ರಶಸ್ತಿ ಬಂದಿದೆ ಆಯ್ತು, ಅವರಿಗೆ ಅದು ಸಿಕ್ಕಿತು. ಆದ್ರೆ ಇವರು ನಮಗೆಲ್ಲರಿಗೆ ಒಂದು ಪ್ರಶಸ್ತಿಯೇ ಆಗಿದ್ದಾರೆ. ಏಕೆ ಹೇಳಿದಂದ್ರೆ, ನೀವು ಮಕ್ಕಳು ಅವರನ್ನು ನೋಡಿದ್ದೀರಾ, ಅವ್ರು ಏನೇನು ನಿಮಗೆ ಕಲಿಸಿದ್ದಾರೆ, ಏನೇನು ನಿಮಗೆ ಮಾಡಿದಾರಂತ, ಅದಕ್ಕೆ ನೀವೇ ಸಾಕ್ಷಿ. ಇಂತಹ ಮಹಾನ್ ವ್ಯಕ್ತಿಗಳ, ನಿಸ್ವಾರ್ಥ ವ್ಯಕ್ತಿಗಳ, ಪ್ರಾಮಾಣಿಕ ವ್ಯಕ್ತಿಗಳ, ಪರಿಶುದ್ಧ ವ್ಯಕ್ತಿಗಳ ಆ ಮತ್ತು ಸರಳ ವ್ಯಕ್ತಿಗಳ ನೆರಳಲ್ಲಿ ನಾವು ಯಾವಾಗ ಜೀವಿಸುತ್ತೇವೆಯೋ ಮತ್ತು ಅವರ ನೆರಳಲ್ಲಿ ನಾವು ಯಾವಾಗ ಬೆಳೆಯಲು ಪ್ರಯತ್ನಿಸುತ್ತೇವೆ, ಅದೇ ನಿರಂತರವಾದ ಪ್ರಶಸ್ತಿ ನಮಗೆ. ಈ ನಿಟ್ಟಿನಲ್ಲಿ ನಮ್ಮ ಚರ್ಚಿನ ವತಿಯಿಂದ ಮತ್ತು ನಿಮ್ಮೆಲ್ಲರ ವತಿಯಿಂದ ನಮ್ಮ ಗುರುಗಳಿಗೆ ನಾನು ಪ್ರಶಂಸೆಯನ್ನು ನಾ ಹೇಳಲು ಬಯಸುತ್ತೇನೆ. ಓಕೆ, ಕೊನೆಯದಾಗಿ ಆ ಈ ಪ್ರಶಸ್ತಿ ನಮ್ಮ ಗುರುಗಳಿಗೆ ಇದು ಏನಾದ್ರೆ ಅವರು ನೀಡಿದ್ದಾರೆ, ಪ್ರಶಸ್ತಿಯನ್ನು ನಮ್ಮ ಗುರುಗಳಿಗೆ ಅವರು ನೀಡಿದ್ದಾರೆ. ಆ ಈ ಪ್ರಶಸ್ತಿ ಈಗ ಈಗಿನ ಸಮಾಜದಲ್ಲಿ ನಾವು ಹಲವಾರು ಜನ ನಮ್ಮನ್ನು ಕೇಳ್ ಕೇಳ್ಕೊಂಡು ಬರ್ತಾರೆ, ಸರ್ ನಿಮ್ಗೆ ಪ್ರಶಸ್ತಿ ಬೇಕಾ, ಪ್ರಶಸ್ತಿ ಬೇಕಾ ಅಂತ. ನಮ್ಮ ಕೆಲವು ಗುರುಗಳು ಸ್ವಲ್ಪ ಏನಾದ್ರು ಅವರಿಗೆ ಡೊನೇಷನ್ ಕೊಡಬೇಕು, ಇದು ಕೊಡಬೇಕು, ಅದು ಕೊಡಬೇಕು, ಇದ್ದಿದ್ದಲ್ಲಿ ಪ್ರಶಸ್ತಿ ಸಿಗುತ್ತೆ, ಅದಕ್ಕೆ ಬೆಲೆ ಇಲ್ಲ. ಆದರೆ ನಮ್ಮ ಗುರುಗಳಿಗೆ ಈ ಪ್ರಶಸ್ತಿ ಸಿಕ್ಕಿದ್ದು ಇವರಕ್ಕಿಂತ, ತನಗೆ ಅದು ನೀಡಿದರಕ್ಕಿಂತ ಆ ಪ್ರಶಸ್ತಿಗೆ ತುಂಬಾ ಸಂತೋಷ, ಪ್ರಶಸ್ತಿಗೇನೆ ತುಂಬಾ ಸಂತೋಷ. ಯಾಕೆಂದರೆ ನಾನು ಪ್ರಶಸ್ತಿ, ನಾನು ಆದ ಪ್ರಶಸ್ತಿ ಒಬ್ಬ ಒಳ್ಳೆಯ ವ್ಯಕ್ತಿಯ ಸನ್ನಿಧಿಗೆ ನಾನು ಹೋಗಿ ಮುಟ್ಟಿದ್ದೇನೆ, ಒಬ್ಬ ಒಳ್ಳೆಯ ಸನ್ನಿಧಿಗೆ ನಾನು ಹೋಗಿ ಮುಟ್ಟಿದ್ದೇನೆ. ಹೀಗಾಗಿ ನಿಮಗಿಂತ ಮಿಗಿಲಾಗಿ ಆ ಪ್ರಶಸ್ತಿಗೆ ತುಂಬಾ ಸಂತೋಷವಾಗಿದೆ. ಆ ಇನ್ನು ಮುಂದೆ ನಮ್ಮ ಶಿಕ್ಷಕರು ಆ ಆ ಪ್ರಶಸ್ತಿಯನ್ನು ಹೊತ್ತುಕೊಂಡು ನಡೆಯುವುದಿಲ್ಲ, ಆದರೆ ಈ ಪ್ರಶಸ್ತಿಯೇ ನಿಮ್ಮನ್ನು ಏನಂತಂದ್ರೆ ಹೊತ್ತುಕೊಂಡು ನಡೆಯುತ್ತೆ. ಯಾಕಂದ್ರೆ ಅದನ್ನು ನೀವು ಆಶಿಸಿದ್ದವರಲ್ಲ. ಹೀಗಾಗಿ ಆ ಆ ಪ್ರಶಸ್ತಿಯೇ ನಿಮ್ಮನ್ನು ಹೊತ್ತುಕೊಂಡು ನಡೆಯುತ್ತೆ. ಈ ಸಂದರ್ಭದಲ್ಲಿ ಇಲ್ಲಿ ನಡೆದಂತಹ ಪ್ರತಿಯೊಬ್ಬರ ಹೆಸರಿನಲ್ಲಿ ಮತ್ತು ಚೆನ್ನಮ್ಮಾಜಿ ಆ ಚರ್ಚಿನ ಹೆಸರಿನಲ್ಲಿ ನಿಮಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಮುಂಬರುವ ದಿನಗಳಲ್ಲಿ ನಿಮ್ಮ ಜೀವನವು ಮಕ್ಕಳಿಗೆ ಅಷ್ಟೇ ಅಲ್ಲ, ನಿಮ್ಮ ಕುಟುಂಬಕ್ಕೆ ಮತ್ತು ನೀವು ಇರುವಂತಹ ಆ ಸ್ಥಳಗಳಲ್ಲಿ ಪ್ರತಿಯೊಬ್ಬರಿಗೆ ಒಂದು ಆ ದೀಪಸ್ತಂಭದ ಮೇಲಿಟ್ಟಂತಹ ದೀವಿಗೆಯಾಗಲಿ. ಪ್ರತಿಯೊಬ್ಬರು ಆ ಬೆಳಕನ್ನು ಪಡೆಯಲಿ ನಿಮ್ಮ ನಡೆ ನುಡಿಗಳ ಮೂಲಕ ಮತ್ತು ಅವರ ಜೀವನವು ಅವರ ಸಮೃದ್ಧಿ ಮಾಡಿಕೊಳ್ಳಲೆಂದು ಹಾರೈಸಿ, ದೇವರು ಇವರ ಆರೋಗ್ಯವನ್ನು ತಮಗೆ ದಯಪಾಲಿಸಿ ನಿಮ್ಮ ಜೀವನ ಹಸನಾಗಿ ಮಾಡಲೆಂದು ಬಯಸಿ ಪ್ರಾರ್ಥಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ದೇವರು.
ಸಾಧನೆಯನ್ನ ಹೊಗಳಿ ಮಾತನಾಡಿದ, ಹಾರೈಸಿದ ಫಾದರ್ ಸಲ್ವದರ್ ಗೊನ್ಸಾಲಿಸ್ ಇವರಿಗೆ ಧನ್ಯವಾದಗಳು. Thank you father. ನಮ್ಮ ಕರೆಗೆ ಓಗೊಟ್ಟು ಇಲಾಖೆ ವತಿಯಿಂದ ಕಾರ್ಯಕ್ರಮಕ್ಕೆ ಆಗಮಿಸಿದ ಸಿಆರ್ಪಿ ಸರ್ ಇವರು ಸಭೆಯನ್ನ, ಸಾಧಕರನ್ನ ಉದ್ದೇಶಿಸಿ ಒಂದೆರಡು ಮಾತನಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಒಬ್ಬ ಶಿಕ್ಷಕರಿಗೆ ಪ್ರಶಸ್ತಿ ಹುಡುಕಿ ಬಂದಿದ್ದು ನೋಡಿ ನಮಗೂ ಸಂತೋಷ ಆಗಿದೆ. ನಾವು ಅವರಿಗೆ ಗೌರವವನ್ನು ಅರ್ಪಿಸಬೇಕಾಗಿದೆ, ನಮ್ಮ ಕರ್ತವ್ಯ. ಪ್ರಶಸ್ತಿ ಸರ್ ಹೇಳ್ದಂಗೆ ಅವರ ಪ್ರಶಸ್ತಿಗಾಗಿ ಹುಡ್ಕೊಂಡು ಹೋಗ್ಲಿಲ್ಲ, ಪ್ರಶಸ್ತಿ ಅವರಿಗಾಗಿ ಹುಡ್ಕೊಂಡ್ ಬಂತು ಅಂತ ಸ ಒಳ್ಳೆಯ ಇಲ್ಲ. ಈಗಿನ ಪ್ರಶಸ್ತಿಗಳ ಮೌಲ್ಯ.
ಈ ಶಾಲೆಯ ಹೆಮ್ಮೆ ವಿಷಯ ಏನಂದ್ರೆ, ನಮ್ಮ ಪಿ ಆರ್ ನಾಯ್ಕ್ ಸರ್ ಅವರಿಗೆ ರಾಜ್ಯ ಪ್ರಶಸ್ತಿ ಸಿಕ್ಕಿದೆ. ನಾನು ಮೊಬೈಲಲ್ಲಿ ನೋಡಿದೆ, ಬಹಳ ಖುಷಿ ಆಯಿತು. ನಂಬರ್ ಟೂ ಶಾಲೆ ಬಹಳ ಒಂದು ಉತ್ತಮವಾದ ಒಂದು ಸ್ಟೇಜಿಗೆ ಬಂದಿದೆ ಈಗ. ಬಹಳ ಖುಷಿ ಆಗ್ತದೆ, ಯಾಕಂದ್ರೆ ಇಂಥ ಒಂದು ಪ್ರಶಸ್ತಿ ಸಾಧಾರಣ ಯಾರಿಗೆ ಸಿಗಲ್ಲ. ಅವ್ರು ಕಷ್ಟಪಟ್ಟು ಅವರು ಇದು ಮಾಡಿದ್ರು, ದೇವರವರಿಗೆ ಕೊಟ್ಟರು. ಅದಕ್ಕೆ ಅವರಿಗೆ ನಮ್ಮ ನಿಮ್ಮೆಲ್ಲರ ವತಿಯಿಂದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಯಾವ ಶಾಲೆಯವರು ಅಧ್ಯಾಪಕರಾಗಿದ್ದಾರೆ ಅಂತೇಳಿ. ಅದಕ್ಕೆ ಅವರಿಗೆ ಅಭಿನಂದಿಸುತ್ತಾ ನಿಮ್ಮ ಪರವಾಗಿ ಅಭಿನಂದಿಸುತ್ತೇನೆ.